ನಮಸ್ತೆ, ನನ್ನ ಹೆಸರು ಪ್ರಣತಿ ಪ್ರಕಾಶ್. ನಾನು ತೃತೀಯ ಲಿಂಗಿಗಳಿಗೆ ಜಿಲ್ಲಾ ಸಂಚಾಲಕಿ, ರಾಜ್ಯ ಸಂಚಾಲಕಿ, ಮೈಸೂರು ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನಮಗೆ ತುಂಬ ಸಂತೋಷವಾದಂತಹ ದಿನ. ಏನಪ್ಪ ಅಂದರೆ, ಸರ್ಕಾರ ನಮಗೆ ಐದು ಯೋಜನೆಗಳನ್ನು ಹೊರಡ್ತಿತ್ತು ಮಂಗ್ ಹೆಣ್ಮಕ್ಳಿಗೆ ಅಂತೇಳಿ. ಅದರಲ್ಲಿ ನಾವು ಫಲಾನುಭವಿಗಳಾಗ್ತಾ ಇನ್ನೊಂದು ಸರಿ ಮೆಸೇಜ್ನ ನಾವು ಸಿದ್ದರಾಮಯ್ಯನವ್ರು ನಮಗೆ ಕೊಟ್ಟರು. ಅದು ತುಂಬ ಸಂತೋಷದಂಥ ವಿಷಯ. ನಾವು ಅಂದ್ಕೊಂಡ್ವಿ ಇದು ಸುಳ್ಳು ಆಶ್ವಾಸನೆ, ನಮಗೇನು ಇದು ಬರೋಲ್ಲ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ನಮಗೆ ತುಂಬ ದಿನಗಳಿಂದ ನಾವು ನಿರಂತರವಾಗಿ ಹೋರಾಟನ ನಾವು ಮಾಡ್ತಾಯಿದ್ವಿ. ನಮ್ಮದೇ ಆದಂಥ ಒಂದು ಐಡೆಂಟಿ ಕಾರ್ಡ್ ಬೇಕು, ನಮಗೆ ಆಗಿ ಸ್ವಾವಲಂಬಿಯಾಗಿ ಬದುಕಕ್ಕೆ ಕೆಲವು ಅವಕಾಶಗಳನ್ನ ಮಾಡಿಕೊಡಿ ಅಂತ. ಸೊ ಇವತ್ತಿನ ದಿನಗಳಲ್ಲಿ ನಮಗೆ ತುಂಬ ಖುಷಿ ಆಯಿತು. ಈ ಶಕ್ತಿ ಯೋಜನೆಯಲ್ಲಿ ನಾವು ಫಸ್ಟು ಫಲಾನುಭವಿಗಳಾದ್ವಿ. ಆಮೇಲಿಂದ ಗೃಹ ಜ್ಯೋತಿ ನಾವು ಫಲಾನುಭವಿಗಳಾದ್ವಿ. ಈಗ ಗೃಹಲಕ್ಷ್ಮಿನೂ ಸಹ, ಗೃಹಲಕ್ಷ್ಮಿಗೂ ಸಹ ನಮಗೆ ತುಂಬ ಅನುಕೂಲ ಆಯಿತು. ಅದ್ರಲ್ಲಿ ಮೊದಲನೇದು ಗೃಹಲಕ್ಷ್ಮಿ ನನಗೇನೆ ಬಂತು. ಸೊ ತುಂಬಾ ಖುಷಿಯಾದಂಥ ವಿಷಯ. ನಾವು ಈ ಒಂದು ಇಷ್ಟೋ ನಾ ಎಷ್ಟೋ ಜನ ಹೆಣ್ಮಕ್ಳು ಹೋಳಿಗೆ ಊಟ ಏನೇನೋ ಹಾಕ್ಸಿದ್ರೆ, ಬಟ್ ಅದೇ ರೀತಿ ನನ್ನ ಸಮುದಾಯದ ಜೊತೆ ನಾನು ಸೇರಿಕೊಂಡು ನಮಗೆ ಬಂದಿರೋಂಥ ಎರಡು ಸಾವಿರ ರೂಪಾಯಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡುಗಳನ್ನ ಹಾಕಿ ನಮ್ಮ ಸಿದ್ದರಾಮಯ್ಯನ, ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ ಮತ್ತು ನಮ್ಮ ಸಿದ್ದರಾ ಯಾರು ನಮ್ಮ ಸರ್ಕಾರದಲ್ಲಿ ನಮಗೆ ಒಳ್ಳೇದು ಮಾಡಿದ್ರೆ ಅವ್ರ ಹೆಸರಲ್ಲೆಲ್ಲ ನಾವು ಅರ್ಚನೆಯನ್ನು ಮಾಡಿಸಿ, ಇನ್ನು ಮುಂದಿನ ಐದು ವರ್ಷಗಳಲ್ಲಿ ನಿರಂತರವಾಗಿ ಐದು ವರ್ಷ ಅಲ್ಲ, ನಮ್ಮ ಒಂದು ಮಂಗಳಮುಖಿ ಸಮುದಾಯ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೂ ಅದೇ ಕಾಂಗ್ರೆಸ್ ಸರ್ಕಾರನೇ ಬರಲಿ, ಸಿಗಬೇಕಾದಂತಹ ಸೇವಾ ಸೌಲಭ್ಯಗಳ ಕೊಡಲಿ ಅಂತೇಳಿ ನಾನು ಇದ್ರ ಮುಖಾಂತರ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮತ್ತು ಸು ಡಿ ಕೆ ಶಿವಕುಮಾರ್ ಅವ್ರಿಗೆ, ಅದ್ರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಜಗದಾಂಬರ್ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.